ವರ್ಷದಿಂದ ಯಾವ್ದು ಪೋಸ್ಟ್ ಮಾಡಿಲ್ಲ, ಯಾವ ಸಿನಿಮಾದ ಮಾಡಿಲ್ಲ. ಫಸ್ಟ್ ಟೈಮ್ ನಿಮ್ ಸಿನಿಮಾ ಮಾಡಿದ್ದಾರೆ ಅನ್ಸುತ್ತೆ.
ಸರ್, ಅದೇ ಹೇಳ್ತಾ ಇರೋದು, ಒಂದು ಅವಾರ್ಡ್ ತಗೊಂಡಂಗೆ ಆಯ್ತು ಸರ್. ನಾರ್ಮಲ್ ಒಂದು ಅವಾರ್ಡ್ಸ್ ಇರುತ್ತಲ್ಲ, ಸ್ಟೇಟು, ನ್ಯಾಷನಲ್, ಸೈಮನು, ಐಫೋನು, ಯಾವುದೋ ಒಂದು ಅವಾರ್ಡ್ನ ನಾವು ತಗೊಂಡಂಗೆ ಅಷ್ಟೇ ಖುಷಿ ಆಯ್ತು. ಯಾಕೆ ನಿಮಗೆ ಗೊತ್ತು, ನೀವೇ ಹೇಳಿದ್ರೆ ಸರ್ ಸುಮ್ಮನೆ ಹಂಗೆಲ್ಲ ಯಾರಿಗೂ ಪೋಸ್ಟ್ ಮಾಡೋದು, ಸುಮ್ನೆ ಹೋಗ್ಲಿಕ್ಕೆ ಮಾತುಗಳು ಹೇಳೋದು, ಯಾರನ್ನೋ ಒಬ್ರು ಖುಷಿ ಪಡ್ಸಕ್ಕೋಸ್ಕರ ಮಾತಾಡೋದು, ಅವೆಲ್ಲ ಸರ್ ಮಾಡೋದಿಲ್ಲ. ಸರ್ ಮಾಡಿದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು. ಹುಡುಗರ ಹತ್ರ ಏನೋ ಪೊಟೆನ್ಷಿಯಲ್ ಇದೆ, ನಾನು ಸ್ವಲ್ಪ ಸಾಥ್ ಕೊಟ್ರೆ ಹುಡುಗರು ಬೆಳೀತಾರೆ, ಇಂಡಸ್ಟ್ರಿಲಿ ಉಳ್ಕೊಂತಾರೆ ಹುಡುಗರು, ಸೋಷಿಯಲ್ ಮೀಡಿಯಾದಿಂದ ಬಂದಿದ್ದಾರೆ ಕಷ್ಟ ಬಿದ್ದು ಅಂತ ಸಪೋರ್ಟ್ ಮಾಡಿದ್ದು. ಸರ್ ಟೀಮ್ ಇದೆ, ರಾಕಿ ಅಣ್ಣ, ಆಕಾಶ್ ಗೌಡ್ರೆಲ್ಲ, ಅವ್ರ ಕಡೆಯಿಂದ ರೀಚ್ ಔಟ್ ಆದ್ವಿ. ಹೆಂಗೆ ಅಂದ್ರೆ ಸಾರ್ ನಮ್ ಕಂಟೆಂಟ್ಸ್ ನಾವು ಫಾಲೋ ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಅಂದ್ರೆ ಇನ್ನೂ ನಮಗೆ ಖುಷಿ ಆಯ್ತು. ನಮ್ ಶಾರ್ಟ್ ಫಿಲಮ್ಸ್ ಟ್ರೈಲರ್ ಡೈಲಾಗ್ ಹೇಳ್ತಾ ಇದ್ದಾರೆ ಸಾರ್ ಕಾಲಲ್ಲಿ, ಅದೇನೋ ಟೈಮಿಂಗ್, ಆ ಡೈಲಾಗ್ ಹಿಂಗ್ ಹೇಳ್ತಲ್ಲ ಮಗ ಅವನು, ಸಖತ್ತಾಗಿ ಹೇಳ್ದ ಕಣೋ ಅಂತ ಹಿಂಗೆ ಹೇಳ್ತಾವ್ರೆ. ಸೊ ನಮ್ಗೆ ಅದೇ ಹೇಳ್ದಲ್ಲ ಸರ್, 10 ನಿಮಿಷ ಮಾತಾಡಿದಾಗ 10 ನಿಮಿಷ ನಮ್ಗೊಂದು ಅವಾರ್ಡ್ಸ್ ತಗೊಂಡಂಗೆ ಆಗೋಯ್ತು.
ಆ ಫೋನಲ್ಲಿ ಏನೆಲ್ಲ ಹೇಳಿದ್ರು?
ಹೇಳಿದ್ರು ಅವ್ರ ಟೀಮ್ ಅವ್ರಿಗೆ. ಅದೇ ಫಸ್ಟ್ ಕಾಲ್ ಮಾಡಿದಾಗ ಫಸ್ಟ್ ಎಲ್ರೂ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಮಾತಾಡಿದ್ವಿ. ಸರ್ ಹೇಳಿದ್ರು, ಸುಧಾಕರ್ ಸ್ಟಾರ್ಟ್ ಮಾಡಿದಾಗಲೇ, ಸುಧಾಕರ ಒಳ್ಳೆ ಕಂಟೆಂಟ್ಸ್ ಮಾಡ್ತಾ ಇದೆಯಾ ಕಣೋ, ಹಂಗೆ ಮಾಡು ಅಂತಾನೆ ಸ್ಟಾರ್ಟ್ ಮಾಡಿದ್ದು. ಸೊ ಸಿನಿಮಾ ಬರ್ತಾ ಇದೆ, ಹೊಸಬ್ರು ಅದು ಇದು ಅಂತ ಏನು ಹೆದರ್ಕೋಬೇಡ್ರಿ, ಚೆನ್ನಾಗಿ ಪ್ರಮೋಟ್ ಮಾಡ್ರಿ, ನಿಮ್ಮ ಹತ್ರ ಕಂಟೆಂಟ್ ಇದೆ, ನಾನು ನಿಮ್ಮ ಕಂಟೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಶಾರ್ಟ್ ಫಿಲಮ್ಸ್ ಆಗಲಿ ರೀಲ್ಸ್ ಎಲ್ಲ ನೋಡ್ತೀನಿ, ಸಿನಿಮಾನು ಹಂಗೆ ಚೆನ್ನಾಗಿ ಪ್ರಮೋಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಜನಕ್ಕೆ ತಲುಪಿಸಿ, ನಿಮ್ಮ ಹತ್ರ ಕಂಟೆಂಟ್ ಇದ್ರೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಏನು ಹೆದರ್ಕೋಬೇಡಿ ಅಂತ ಇದು ಮಾಡಿ ನಮಗೆ ಮೋಟಿವೇಟ್ ಮಾಡಿ. ಜೊತೆಯಲ್ಲಿ ಅದೇ ಹೇಳಿದ್ನಲ್ಲ, ಅವ್ರ ಟೀಮ್ಗೆ ಹೇಳಿದ್ರು, ಇದು ನನ್ನ ಸಿನಿಮಾ ಕಂಡ್ರು, ಅವ್ರ ಟೀಮ್ ಅವ್ರಿಗೆ ಹೇಳಿದ್ರು, ಇದು ನನ್ನ ಸಿನಿಮಾ, ನನ್ನ ಸಿನಿಮಾ ನೀವು ಹೆಂಗ್ ಪ್ರಮೋಟ್ ಮಾಡ್ತೀರೋ ಹಂಗೆ ಆ ಹುಡುಗರಿಗೆ ಸಪೋರ್ಟ್ ಮಾಡ್ಕೊಡ್ಬೇಕು, ಆ ಹುಡುಗರು ಈ ಸಿನಿಮಾದಿಂದ ಉಳ್ಕೋಬೇಕು. ನನಗೆ ಪೊಟೆನ್ಷಿಯಲ್ ಇರೋ ಹುಡುಗರು ಸೋಷಿಯಲ್ ಮೀಡಿಯಾದ ಕಷ್ಟ ಬಿದ್ಕೊಂಡು ಬಂದಿದ್ದಾರೆ, ಅವ್ರ ಬೌಂಡ್ರೀಸ್ ಎಲ್ಲ ದಾಟ್ ಹಿಂಗೆ ಹೇಳಿದ, ಅವ್ರ ಬೌಂಡ್ರೀಸ್ ಎಲ್ಲ ದಾಟ್ಕೊಂಡು ಸಿನಿಮಾ ಮಾಡಿದ್ದಾರೆ, ಅವ್ರಿಗೆ ನೀವು ಸಾಥ್ ಕೊಡ್ಬೇಕು ಅಂತ ಅವ್ರ ಟೀಮ್ ವರ್ಕ್ ಹೇಳಿದ್ರು. ಅವ್ರ ಟೀಮ್ ಅವ್ರು ಹಂಗೆ ನಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ರಾತ್ರಿಯಿಂದ ಟ್ರೆಂಡಿಂಗ್ ಅಲ್ಲಿ ಇದೆ, ಟ್ವಿಟರ್ ಅಲ್ಲಿ ಅಮೃತಾಂಜನ್ ಟ್ರೆಂಡಿಂಗ್ ಅಲ್ಲಿ ಇದೆ, ಬುಕ್ ಮೈ ಶೋ ಅಲ್ಲಿ ಸರ್ಚ್ ಇಂಜಿನ್ ಓಪನ್ ಮಾಡಿದ್ರೆ ಫಸ್ಟ್ ಅಮೃತಾಂಜನ್ ಬರ್ತಾ ಇದೆ. ಅವ್ರು ಅದೇ ಹೇಳೋದು, ದೊಡ್ಡ ದೊಡ್ಡವ್ರು ಹೇಳೋ ಒಂದು ಮಾತಿಂದ ಒಂದಷ್ಟು ಜನ ಜೀವನನೇ ಚೇಂಜ್ ಆಗುತ್ತೆ. ಇವತ್ತು ಆ ಅವಕಾಶ ನಮ್ಗೆ. ಸೊ ಏನಿಲ್ಲ ಅಂದ್ರೂ ಎಲ್ಲ ಶೋಸಲ್ಲೂ 20-30 ಟಿಕೆಟ್ಸ್ ಆರ್ಗಾನಿಕ್ ಆಗಿ ಬುಕ್ ಆಗ್ತಾ ಇದೆ. ಇವಾಗ ಶುಕ್ರವಾರ ಬೇರೆ, ಸೊ ನಾವೇನ್ ಜಾಸ್ತಿ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ನಾವ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದೇ ನಾಳೆ ನಾಡ್ದಕ್ಕೆ. ಇವತ್ತು ಜನ ಆಚೆ ಹೋಗಿ ಹೇಳಿದ್ಮೇಲೆ ಜನ ಬರ್ತಾರೆ ಅಂತ. ಸೊ ನೀವು ದಯವಿಟ್ಟು ನಿಮ್ ಒಂದೇ ಒಂದ್ ಹೆಜ್ಜೆ ಪುಷ್ ಮಾಡ್ಕೊಡಿ ನಮ್ಗೆ, ಸಿನಿಮಾ ಚೆನ್ನಾಗಾಗತ್ತೆ ಸರ್.
ಸರ್, ಒಂದು ಪ್ರೆಸ್ ಮೀಟಲ್ಲಿ ಒಂದು ಮಾತು ಹೇಳಿದ್ರಿ, ನಮ್ಗೆ ಯಾರು ಸ್ಟಾರ್ ಹೆಲ್ಪ್ ಮಾಡ್ತಿಲ್ಲ ಅಂತ. ಸೊ ಇವಾಗ
ತಪ್ಪಾಗಿದೆ, ಅದಾದ್ಮೇಲೆ ತುಂಬಾ ಜನ ಸಪೋರ್ಟ್ ಮಾಡಿದ್ರು. ಡಾಲಿ ಅಣ್ಣ ಬೈಟ್ಸ್ ಕೊಟ್ರು, ಡಾಲಿ ಕೃಷ್ಣ ಅಣ್ಣ ಬೈಟ್ ಕೊಟ್ರು, ಲೂಸ್ ಮಾದ ಅಣ್ಣ ಬೈಟ್ಸ್ ಕೊಟ್ರು, ಜೈಮಲ ಮ್ಯಾಮ್ ಫಂಕ್ಷನ್ಗೆ ಬಂದ್ರು. ಇನ್ನೇನ್ ಹೇಳ್ಬೇಕು, ಎಸ್ ಸರ್ ಮಾಡೋರಲ್ಲ ಸರ್, ಇನ್ನೇನ್ ಹೇಳ, ನಾವು ಸರ್ ಅದೇ ಹೇಳ್ತೀವಿ ಸರ್, ಟಾಕ್ಸಿಕ್ ಇಂದ ಇಂಡಿಯಾ ಎಲ್ಲ ವರ್ಲ್ಡ್ ಶೇಕ್ ಆಗ್ಬೇಕು ಅಂತ ಕೇಳಿದೀವಿ. ಇವಾಗ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ ಸಿನಿಮಾ, ಅದು ನೀವು ತಲೆನೇ ಕೆಡ್ಸ್ಕೊಬಿಟ್ರೆ ಇನ್ನೊಂದು ಬ್ಲಾಕ್ ಬಸ್ಟರ್ ಕೊಡ್ತೀನಿ ನಾನು ಅಂತ ಸರ್ ಕೂಡ ಹೇಳಿದ್ರು. ಸೊ ತುಂಬಾ ಖುಷಿ ಆಯ್ತು.
Thank you sir, ಈಗ ಒಳ್ಳೇದಾಗ್ಲಿ, ಇನ್ನೊಂದಷ್ಟು ಸಿನಿಮಾಗಳು ಮಾಡ್ತಾರೆ.
Thank you thank you thank you sir, thank you so much ಎಲ್ಲರೂ ಸರ್. ದಯವಿಟ್ಟು ಮೀಡಿಯಾದ ನೀವು.